ಗೌರಿಬಿದನೂರು ನಗರದ ಕೃಷಿ ಮಾರುಕಟ್ಟೆ ಪ್ರಾಂಗಣದಲ್ಲಿ ರೈತರೊಂದಿಗೆ ಎಪಿಎಂಸಿ ಅಧಿಕಾರಿಗಳ ಕಾರ್ಯವೈಖರಿ ವಿರುದ್ಧ ಹಾಗೂ ದಲ್ಲಾಳಿಗಳ ದಬ್ಬಾಳಿಕೆ ವಿರುದ್ಧ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಮಾತನಾಡಿದ ಕರ್ನಾಟಕ ರೈತ ಸಂಘದ ಜಿಲ್ಲಾ ಸಹ ಸಂಚಾಲಕ ಎನ್ಆರ್ ರವಿಚಂದ್ರ ರೆಡ್ಡಿ ಅವರು, ರೈತರು ತಾವು ಬೆಳೆದ ಬೆಳೆಗಳಿಗೆ ಸರ್ಕಾರ ನಿಗದಿಪಡಿಸುವ ಬೆಂಬಲ ಬೆಲೆ ನೀಡಬೇಕು, ಜೊತೆಗೆ ತಾಲೂಕಿನಲ್ಲಿ ಬೆಳೆಯುವ ಬೆಳೆಗಳ ಖರೀದಿ ಕೇಂದ್ರಗಳನ್ನು ತೆರೆಯಬೇಕೆಂದು ಒತ್ತಾಯಿಸಿದರು. ರೈತರು ತೊಗರಿ ಬೆಳೆದು ಬೇಳೆ ಮಾಡಲು ತೊಗರಿ ಗಿರಣಿಗಳಿಗೆ ತೆಗೆದುಕೊಂಡು ಹೋದರೆ ನೂರು ಕೆಜಿ ತೊಗರಿಗೆ ಅರವತ್ತೈದು ಕೆಜಿ ಬೇಳೆ ನೀಡುತ್ತಾರೆ. ಇದನ್ನು ಪ್ರಶ್ನಿಸಿದರೂ ತೊಗರಿ ಸರಿಯಿಲ್ಲ, ವೇಸ್ಟೇಜ್ ಎಂದೆಲ್ಲ ಹೇಳುತ್ತಾರೆ. ಈ ಬಗ್ಗೆ ಕಳೆದ ಮೂರು ತಿಂಗಳ ಹಿಂದೆ ಎಪಿಎಂಸಿ ಕಾರ್ಯದರ್ಶಿಗೆ ತೊಗರಿ ಗಿರಣಿ ಮಾಲೀಕರು ಮಾಡುತ್ತಿರುವ ಮೋಸದ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ತಿಳಿಸಿದರೆ ಅದಕ್ಕೆ ಅಧಿಕಾರಿಗಳು ತೊಗರಿ ಗಿರಣಿಗಳು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಹಿಂಬರಹ ನೀಡಿದ್ದಾರೆ. ಆದರೆ ಅದೇ ಗಿರಣಿಗಳಿಗೆ ಎಪಿಎಂಸಿ ಅವರೇ ಪರವಾನಗಿ ನೀಡುತ್ತಿದ್ದಾರೆ. ಸದರಿ ಇಲಾಖೆಯವರೇ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಹೇಳುತ್ತಿದ್ದಾರೆ. ಅಧಿಕಾರಿಗಳು ವರ್ತಕರೊಂದಿಗೆ ಶಾಮೀಲಾಗಿದ್ದಾರೆ ಎನ್ನುವುದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕೇ ಎಂದು ಪ್ರಶ್ನಿಸಿದರು.
ಹೇಳ್ತಾ ಇದ್ದೀವಿ ಬಂಧುಗಳೇ. ಹಾಗೇನೆ ಇಲ್ಲಿ ಇನ್ನೂ ಎಲ್ಲ ಒಂದು ಮೂರ್ನಾಲ್ಕು ತಿಂಗಳಿಂದ ಜಾನುವಾರುಗಳ ಸಂತೆ ಸೇರುವಂತ ಒಂದು ವಹಿವಾಟನ್ನ ಶುರು ಆಗಿದೆ. ಆ ಜಾನುವಾರುಗಳ ಸಂತೆಯನ್ನ ಎನ್ ಎಚ್ ಅಲ್ಲಿ ಮಾಡ್ತಾರೆ. ಹೊರಗಡೆ ಒಳಗಡೆ ಇಷ್ಟು ಜಾಗ ಇದೆ, ಎಲ್ಲಾದ್ರೂ ಒಂದು ಅವಕಾಶ ಮಾಡಿಕೊಡಿ ಅಂದ್ರೆ ಅದನ್ನ ಅವಕಾಶ ಮಾಡಕ್ ಮಾಡ್ಕೊಡೋಕೆ ನಮ್ಮ ಕಾರ್ಯದರ್ಶಿಗಳ ಕೈಯಿಂದ ಆಗಿಲ್ಲ. ಮತ್ತೆ ಕೃಷಿ ಮಾರ್ಕೆಟ್ ಆವರಣದಲ್ಲಿ ರೈತರ ಬಜಾರನ್ನು ಪ್ರಾರಂಭಿಸಬೇಕು ಅನ್ನುವಂತ ಒಂದು ಮನವಿ ಕೂಡ ಇದೆ. ಯಾಕೆಂದ್ರೆ ಇಲ್ಲಿ ಬೇಜಾನು ಗೋಡನ್ಗಳಿದೆ, ಮತ್ತೆ ಶೆಡ್ಗಳಿದೆ. ಅಲ್ಲಿ ವ್ಯವಹಾರವನ್ನ ರೈತರು ನೇರವಾಗಿ ತರಕಾರಿಯನ್ನ ಮಾರಾಟ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಾಗೇನೆ ತಾಲೂಕಿನ ಹಳೆ ರಸ್ತೆಯಲ್ಲಿ ಏನ್ ಗೋದಾಮುಗಳು ಮಾಡ್ಕೊಂಡಿದ್ದಾರೆ ವರ್ತಕರು, ಅದೆಲ್ಲಾನು ತಂದು ಅಲ್ಲಿ ಸ್ಟಾಕ್ ಮಾಡ್ತಾರೆ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ದೊಡ್ಡ ದೊಡ್ಡ ಲಾರಿಗಳು ಕೂಡ ಅಲ್ಲಿ ನಿಲ್ಲಿಸಿ ಒಂದು ಟ್ರಾಫಿಕ್ಗೆ ಟ್ರಾಫಿಕ್ ಜಾಮ್ ಆಗುವಂತ ಪರಿಸ್ಥಿತಿಗಳು ಉಂಟಾಗಿದೆ.
ಸಗಟು ವ್ಯಾಪಾರಸ್ಥರು ನಗರದ ಬಜಾರ್ ರಸ್ತೆ, ಎಂಜಿ ರಸ್ತೆ, ಬಿಎಚ್ ರಸ್ತೆಗಳಲ್ಲಿ ತಮ್ಮ ಅಂಗಡಿ ಮುಂಗಟ್ಟುಗಳಲ್ಲಿ ವಹಿವಾಟ ನಡೆಸುತ್ತಿದ್ದಾರೆ. ಇದರಿಂದ ಬೃಹತ್ ಸರಕು ಸಾಗಾಣಿಕೆ ವಾಹನಗಳು ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಮಾಡುತ್ತಿರುವುದರಿಂದ ಪ್ರತಿನಿತ್ಯ ಸಂಚಾರಕ್ಕೆ ಸಂಚಕಾರವಾಗಿ ಪರಿಣಮಿಸಿದೆ. ಸಗಟು ವ್ಯಾಪಾರಸ್ಥರು ಎಪಿಎಂಸಿ ಪ್ರಾಂಗಣದಲ್ಲಿ ವಹಿವಾಟಿಗೆ ಇಲ್ಲಿನ ಅಧಿಕಾರಿಗಳು ಏಕೆ ಈ ತನಕ ಕ್ರಮ ತೆಗೆದುಕೊಂಡಿಲ್ಲ ಎಂದು ಪ್ರಶ್ನಿಸಿದರು. ಎಪಿಎಂಸಿ ಕಾರ್ಯದರ್ಶಿ ಮಾಲಿನಿ ಮಾತನಾಡಿ, ಸರ್ಕಾರ ಆದೇಶದ ಪ್ರಕಾರ ವಿವಿಧ ಬೆಳೆಗಳ ಖರೀದಿ ಕೇಂದ್ರಗಳನ್ನು ತೆರೆಯಲಾಗುತ್ತದೆ.
ರೈತರ ವಿವಿಧ ಬೇಡಿಕೆಗಳ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಲಾಗುವುದೆಂದು ಭರವಸೆ ನೀಡಿದರು. ಸ್ಥಳಕ್ಕೆ ತಹಸೀಲ್ದಾರ್ ಮಹೇಶ್ ಎಸ್ ಪತ್ರಿ ಆಗಮಿಸಿ ಪ್ರತಿಭಟನಾಕಾರರಿಂದ ಮನವಿ ಸ್ವೀಕರಿಸಿ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರ ಬದ್ಧವಾಗಿದ್ದು, ಜೂನ್ ಒಂಬತ್ತರಂದು ಸಂಬಂಧಪಟ್ಟ ಅಧಿಕಾರಿಗಳ ಸಭೆಯನ್ನು ಕರೆದು ರೈತರ ಸಮ್ಮುಖದಲ್ಲಿ ಸಮಸ್ಯೆ ಇತ್ಯರ್ಥಪಡಿಸಲಾಗುವುದೆಂದು ಭರವಸೆ ನೀಡಿದ ಬಳಿಕ ಪ್ರತಿಭಟನೆ ಕೈಬಿಟ್ಟರು. R Manjunath, C T V news, Gauribidanur.